ಆದಿಶಕ್ತಿಗೆ, ಆರ್ ಸಿ ಬಿ ತಂಡಕ್ಕೆ, ಆರ್ ಸಿ ಬಿ ತಂಡಕ್ಕೆ, ವಿರಾಟ್ ಕೊಹ್ಲಿಗೆ, ವಿರಾಟ್ ಕೊಹ್ಲಿಗೆ, ವಿರಾಟ್ ಕೊಹ್ಲಿಗೆ, ಆರ್ ಸಿ ಬಿ ತಂಡಕ್ಕೆ, ಆರ್ ಸಿ ಬಿ ತಂಡಕ್ಕೆ. ನಮ್ಮದೇ ನಮ್ಮದೇ, ನಮ್ಮದೇ ನಮ್ಮದೇ, ನಮ್ಮದೇ ನಮ್ಮದೇ, ಆರ್ ಸಿ ಬಿ ತಂಡಕ್ಕೆ, ಆದಿಶಕ್ತಿ ದೇವತೆಗೆ, ಆದಿಶಕ್ತಿ ದೇವತೆಗೆ, ಆದಿಶಕ್ತಿ ದೇವತೆಗೆ, ಆದಿಶಕ್ತಿ ಚಾಮುಂಡೇಶ್ವರಿಗೆ, ಚಾಮುಂಡೇಶ್ವರಿ ದೇವಿಗೆ, ಚಾಮುಂಡೇಶ್ವರಿ ದೇವಿಗೆ.
ತಗೋಣ ಫೋಟೋ.
ಆರ್ ಸಿ ಬಿಗೆ, ಆರ್ ಸಿ ಬಿಗೆ, ನಮ್ಮದೇ ನಮ್ಮದೇ, ನಮ್ಮದೇ ನಮ್ಮದೇ, ನಮ್ಮದೇ ನಮ್ಮದೇ, ಆರ್ ಸಿ ಬಿ ತಂಡಕ್ಕೆ, ಆರ್ ಸಿ ಬಿ ತಂಡಕ್ಕೆ, ವಿರಾಟ್ ಕೊಹ್ಲಿಗೆ, ಆರ್ ಸಿ ಬಿಗೆ. ನಮ್ಮದೇ ನಮ್ಮದೇ, ನಮ್ಮದೇ ತಂಡಕ್ಕೆ, ಆರ್ ಸಿ ಬಿ ತಂಡಕ್ಕೆ, ಆರ್ ಸಿ ಬಿ ತಂಡಕ್ಕೆ, ತಾಯಿ ಆದಿಶಕ್ತಿಗೆ, ತಾಯಿ ಚಾಮುಂಡೇಶ್ವರಿಗೆ, ತಾಯಿ ಬನ್ನಂತಮ್ಮಗೆ, ತಾಯಿ ಕಾಳಮ್ಮಗೆ, ಆರ್ ಸಿ ಬಿ ತಂಡಕ್ಕೆ, ಆರ್ ಸಿ ಬಿ ತಂಡಕ್ಕೆ, ಆರ್ ಸಿ ಬಿ ತಂಡಕ್ಕೆ, ವಿರಾಟ್ ಕೊಹ್ಲಿಗೆ, ವಿರಾಟ್ ಕೊಹ್ಲಿಗೆ, ಮಹಿಳಾ ಶಕ್ತಿಗೆ, ಮಹಿಳಾ ಶಕ್ತಿಗೆ. ನಮ್ಮದೇ ನಮ್ಮದೇ, ನಮ್ಮದೇ ನಮ್ಮದೇ, ನಮ್ಮದೇ ನಮ್ಮದೇ. ವಿರಾಟ್ ಕೊಹ್ಲಿಗೆ, ವಿರಾಟ್ ಕೊಹ್ಲಿಗೆ.
ಚಾಮುಂಡಮ್ಮ ಕಿ ಜೈ, ಚಾಮುಂಡಮ್ಮ ಕಿ ಜೈ, ಚಾಮುಂಡಮ್ಮ ಕಿ ಜೈ.
ನಮ್ಮದೇ ಇರ್ತಾರೆ ಅಂತ ಅದೆಲ್ಲ ಸುಳ್ಳು. ಧಾರಾವಾಹಿ ನೋಡೋರು ಒಂದು ತಂಡ ಇದೆ, ಕ್ರಿಕೆಟ್ ನೋಡೋ ತಂಡನೂ ಇದೆ ಅಂತ ನಾವು ಪ್ರೂವ್ ಮಾಡಕ್ಕೆ ಇವತ್ತೆಲ್ಲ ನಾವು ಬಂದಿದ್ದೀವಿ. ಅದೇ ತರ ಇವತ್ತೇನ್ ನಿರೀಕ್ಷೆ ಇಟ್ಕೊಂಡಿದೀವಿ ವಿರಾಟ್ ಕೊಹ್ಲಿ ಮೇಲೆ, ಅದು ವಿಶ್ವಾಸ ನಮ್ಗಿದೆ. ಮಹಿಳೆಯರು ಹೆಂಗೆ ಗೆದ್ದಿ ಆರ್ ಸಿ ಬಿನ ತೋರಿಸಿದೀವೋ ಅದೇ ತರ ಇವತ್ತು 18 ವರ್ಷಗಳ ಕನಸು ಇವತ್ತು ನೆರವೇರುತ್ತೆ ಅನ್ನೋ ವಿಶ್ವಾಸ ನಮ್ಗಿದೆ. ಅದರಲ್ಲೂ ಆ ತಂಡಕ್ಕೆ ಹೆಚ್ಚಿನ ಶಕ್ತಿ ಸಿಗ್ಲಿ, ಅದರಲ್ಲೂ ಆ ತಂಡದಲ್ಲಿರುವಂತ ನಮ್ಮ ವಿರಾಟ್ ಕೊಹ್ಲಿ ಜಯಶೀಲರಾಗ್ಲಿ, ವಿರಾಟ್ ಕೊಹ್ಲಿ ವಿರಾಟಮಾನವಾಗಿ ನಮ್ಗೆ ಪ್ರದರ್ಶನ ಕೊಡ್ತಾರೆ ಅಂತ ನಿರೀಕ್ಷೆ ಇದೆ. ರಾತ್ರಿ 11 ಗಂಟೆಗೆ ಅವ್ರು ಗೆದ್ದಿ ನಮ್ಗೆಲ್ಲ ಸಿಹಿ ಸುದ್ದಿ ಕೊಟ್ಟೆ ಕೊಡ್ತಾರೆ. ನಾವು ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡ್ತೀವಿ. ಮಹಿಳೆಯರು ಮನೇಲಿ ಕೂತಿರೋದು ಅನ್ನೋದು ತಪ್ಪು ಅನ್ನೋದನ್ನ ನಾವು ಈ ಬಾರಿ ಈ ತರ ಪೂಜೆ ಮಾಡಿ ತೋರಿಸಿದೀವಿ ಜನಗಳಿಗೆ. ಜೈ ವಿರಾಟ್ ಕೊಹ್ಲಿಗೆ, ಜೈ ಆರ್ ಸಿ ಬಿ ತಂಡ.
ನಮ್ಮ 18 ವರ್ಷದ ಕನಸು ನನಸಾಗ್ಲಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಸೇರಿ ಮಹಿಳೆಯರು ಮತ್ತೆ ಎಲ್ಲ ಭಾರತೀಯರು ಸೇರಿದೀವಿ. ಎಲ್ಲ ಸೇರಿ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಖಂಡಿತ ಈ ಸಲ ಕ್ರಿಕೆಟ್ ಅಲ್ಲಿ ಗೆದ್ದು ಅವ್ರ ಪರವಾಗಿ ನಾವೆಲ್ಲರೂ ಪೂಜೆ ಮಾಡಿಸಿದೀವಿ. ಖಂಡಿತ ಗೆಲ್ತಾರೆ ಅಂತ ನಮಗೆ ನಂಬಿಕೆ ಇದೆ.
ಉಪವಾಸ ಇಟ್ಕೊಂಡು ಎಲ್ಲ ಹೆಣ್ಮಕ್ಳು ಕೂಡ ನಾವಿಲ್ಲಿ ಸೇರಿ ಭಾಗವಹಿಸ್ತಿದ್ದೀವಿ. ಜೊತೆಗೆ ನಮಗೆ ಈ ಸರಿ ಗೆಲುವು ಕಪ್ಪು ನಮ್ಮದೇ. ರಾತ್ರಿ 11 ಗಂಟೆಗೆ ನಾವು ಸಿಹಿ ಹಂಚೋ ಸಂಭ್ರಮನ ಆಚರಿಸ್ತೀವಿ ಅನ್ನೋ ಸಂತೋಷ ನನ್ನಲ್ಲಿ ಮನಸ್ಸಲ್ಲಿ ಆರಂಭಿಸಿದೆ. ಯಾಕೆಂದ್ರೆ ನನ್ನ ಮಗನಿಗೆ ಕ್ರಿಕೆಟ್ ಅಂದ್ರೆ ಬಹಳ ಹೆಚ್ಚು ತುಂಬಾ ಇಷ್ಟ. ಹಾಗಾಗಿ ನನ್ನ ಮಗನ ತರಾನೇ ಅವ್ರುಗಳು ಎಲ್ಲ ಮಕ್ಕಳು ಅನ್ನೋ ಭಾವನೆಯಲ್ಲಿ ಅಣ್ಣ ತಮ್ಮಂದಿರು ನಮ್ಮ ಮನೆ ಮಕ್ಕಳಾಗಿ ಈ ದಿನ ಅವ್ರಿಗೆ ಆದಿಶಕ್ತಿ ಶಕ್ತಿಯನ್ನು ಕೊಟ್ಟು ಕಬ್ಬಾಳಮ್ಮ ಕಾಪಾಡಲಿ ಅಂತೇಳಿ ಎಲ್ಲ ಸಿಕ್ಸರ್ ಬಾರಿಸಿ ಅವರು ತುಂಬಾ ಅದ್ಭುತವಾದ ಗೆಲುವು ತಗೊಬರ್ಲಿ ಅನ್ನೋದೇ ನನ್ನ ಆಸೆ. ಕಪ್ ನಮ್ದೇನೆ.